Bengaluru Rameshwaram cafe ಸ್ಫೋಟದ ಇಬ್ಬರು ಪ್ರಮುಖರನ್ನ ಎನ್‌ಐಎ ಬಂಧಿಸಿದೆ. ಬಾಂಬ್ ಇಟ್ಟವನು, ಬಾಂಬ್ ಇಡಲು ಸಹಕರಿಸಿದ ಇಬ್ಬರನ್ನೂ ಕೋಲ್ಕತ್ತಾದಲ್ಲಿ ಬಂಧಿಸಿ ಕರೆತರ್ತಿದ್ದಾರೆ. ಇದೇ ಉಗ್ರರ ಬಂಧನದ ವಿಷಯ ಲೋಕಸಭೆ ಅಖಾಡದಲ್ಲಿ ರಾಜಕೀಯ ಕೆಸರೆರಚಾಟಕ್ಕೂ ಕಾರಣವಾಯಿತು. ಹೇಗಿತ್ತು ಪಾಲಿಟಿಕ್ಸ್, ನಾಯಕರ ಮಾತಿನ ಬಾಂಬ್ಗಳು ಹೇಗಿತ್ತು ನೋಡ್ಕೊಂಬರೋಣ ಬನ್ನಿ.
ಅಂದು ಮಾರ್ಚ್ ಒಂದು ಇಡೀ ಬೆಂಗಳೂರು ಬೆಚ್ಚಿ ಬಿದ್ದಿತ್ತು. ರಾಮೇಶ್ವರಂ ಕೆಫೆಯಲ್ಲಿ ಆಗಿದ್ದ ಸ್ಫೋಟಗಳು ಪೊಲೀಸರಿಗೆ ಸವಾಲಾಗಿತ್ತು. ಕರ್ನಾಟಕ ಪೊಲೀಸ್, ಸಿಸಿಬಿ ಬಳಿಕ ಎನ್‌ಐಎ ತನಿಖೆಗೆ ಇಳಿದಿತ್ತು. ಬೆಂಗಳೂರಿನಿಂದ ಬಂಗಾಳದವರೆಗೂ ಬೆಳೆದು ನಿಂತಿತ್ತು ಶಂಕಿತ ಉಗ್ರರ ಜಾಡು. ಶಿವಮೊಗ್ಗ, ಮಂಗಳೂರು, ಆಂಧ್ರ, ತೆಲಂಗಾಣ, ಕೇರಳ, ತಮಿಳುನಾಡಿನ ಹದಿನೇಳು ಕಡೆಗಳಲ್ಲಿ ಶೋಧ ಮಾಡಿದ್ರೂ ಸಿಕ್ಕಿರಲಿಲ್ಲ ಶಂಕಿತ ಉಗ್ರರು. ಇದೀಗ ಪಶ್ಚಿಮ ಬಂಗಾಳದ ಪೂರ್ವ ಮಿಡ್ನಾಪುರ ಜಿಲ್ಲೆಯ ದಿಘಾ ಎಂಬಲ್ಲಿ ಇಬ್ಬರು ಶಂಕಿತ ಉಗ್ರರನ್ನ ಎನ್‌ಐಎ ಬಂಧಿಸಿದೆ. ಶಂಕಿತ ಉಗ್ರರಾದ ಅಬ್ದುಲ್ ಮತೀನ್ ತಾಹಾ ಹಾಗೂ ಮುಸಾವಿರ್ ಹುಸೇನ್ ಶಾಜೀಬ್ ನಕಲಿ ದಾಖಲೆಗಳನ್ನು ನೀಡಿ ವಾಸ್ತವ್ಯ ಹೂಡಿದ್ರು. ಉಗ್ರರ ವಾಸ್ತವ್ಯ ಪತ್ತೆ ಹಚ್ಚಿದ ಎನ್‌ಐಎ ಅಧಿಕಾರಿಗಳು ಇಬ್ಬರನ್ನೂ ಅರೆಸ್ಟ್ ಮಾಡಿದ್ದಾರೆ. ವೇಷ, ಹೆಸರು ಎಲ್ಲವನ್ನ ಬದಲಿಸಿಕೊಂಡು ಕಳೆದ ನಲವತ್ತೆರಡು ದಿನಗಳ ಕಾಲ ಅಡಗಿ ಕೂತಿದ್ದರು ಈ ಶಂಕಿತರು. ಶಂಕಿತ ಉಗ್ರರಿಗೆ ಕ್ರಿಪ್ಟೋ ಕರೆನ್ಸಿ ಮೂಲಕ ಹಣ ರವಾನೆ ಆಗಿರೋ ಬಗ್ಗೆ ಮಾಹಿತಿ ಸಿಕ್ಕಿದೆ. ಕ್ರಿಪ್ಟೋ ಕರೆನ್ಸಿ ಮೂಲಕ ಮೂರು ಲಕ್ಷ ಫಂಡಿಂಗ್ ವಿದೇಶದಿಂದ ಆಗಿರೋ ಬಗ್ಗೆಯೂ ಮಾಹಿತಿ ಸಿಕ್ಕಿದ್ದು, ಈ ಬಗ್ಗೆ ತನಿಖೆ ಆಗ್ತಿದೆ. ಕೆಫೆಯಲ್ಲಿ ಬಾಂಬಿಡಲು ಪ್ಲಾನ್ ಮಾಡಿದ್ದ ಅಬ್ದುಲ್ ಮತೀನ್, ಕೆಫೆಯಲ್ಲಿ ಐಇಡಿ ಇಟ್ಟಿದ್ದ ಮುಸಾವಿರ್ ಇಬ್ಬರೂ ಇದೀಗ ಎನ್‌ಐಎ ವಶದಲ್ಲಿದ್ದಾರೆ.
कल रात हम लोगों के पास इंफॉर्मेशन आया। Based on that information we work out. It was a joint operation between West Bengal Police, State Police and Central Intelligence Agencies. Within two hours, दो घंटे में ही इंफॉर्मेशन मिलने का दो घंटे में ही हम लोग पूरा वर्कआउट करके जो रामेश्वरम ब्लास्ट है उनके दो जो सस्पेक्ट थे उनको हम डिटेन कर पाए।
ಉಗ್ರರಿಗೆ ಸ್ವರ್ಗವಾಯ್ತಾ ಪಶ್ಚಿಮ ಬಂಗಾಳ? ಶಂಕಿತರ ಅರೆಸ್ಟ್ ಹೆಸರಲ್ಲೂ ಪಾಲಿಟಿಕ್ಸ್. ಬ್ಲಾಸ್ಟ್ನ ಶಂಕಿತರ ಬಂಧನದ ಬೆನ್ನಲ್ಲೇ ರಾಜಕಾರಣ ಶುರುವಾಯಿತು. ಬಿಜೆಪಿ ನಾಯಕ ಅಮಿತ್ ಮಾಳವೀಯ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ರು. ರಾಮೇಶ್ವರಂ ಕೆಫೆ ಸ್ಫೋಟದ ಇಬ್ಬರು ಪ್ರಮುಖ ಶಂಕಿತ ಆರೋಪಿಗಳಾದ ಬಾಂಬರ್ ಮುಸಾವಿರ್ ಹುಸೇನ್ ಶಾಜಿಬ್ ಮತ್ತು ಸಹಚರ ಅಬ್ದುಲ್ ಮತೀನ್ ಅಹಮದ್ ತಾಹಾನನ್ನ ಕೋಲ್ಕತ್ತಾದಿಂದ ಎನ್‌ಐಎ ಬಂಧಿಸಿದೆ. ಇಬ್ಬರೂ ಕರ್ನಾಟಕದ ಶಿವಮೊಗ್ಗದ ಐಸಿಸ್ ಸೆಲ್ಗೆ ಸೇರಿದವರು. ಪಶ್ಚಿಮ ಬಂಗಾಳ ದುರದೃಷ್ಟವಶಾತ್ ಮಮತಾ ಬ್ಯಾನರ್ಜಿ ಅಡಿಯಲ್ಲಿ ಭಯೋತ್ಪಾದಕರಿಗೆ ಸುರಕ್ಷಿತವಾಗಿದೆ ಎಂಬ ಪೋಸ್ಟ್ ಇದೀಗ ಲೋಕಸಭೆ ಅಖಾಡದಲ್ಲೂ ಚರ್ಚೆ ಆಗ್ತಿದೆ. ಪಶ್ಚಿಮ ಬಂಗಾಳ ರಾಜ್ಯಪಾಲರು ಕೂಡ ಮಮತಾ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು.
That the hands of law have started moving, the culprits have been caught. That is something which will be encouraging to those who believe in democracy. India is a great country. Bengal is a famous part of that. Whether the criminal tries to hide anywhere in India, he will be arrested. That is a lesson which you have learned from this.
ಇದರ ಜೊತೆಗೆ ಆರೋಪ ಪ್ರತ್ಯಾರೋಪಗಳು ನಡೀತಿವೆ. ಉಗ್ರರಿಗೆ ಸ್ವರ್ಗವಾದ ಪಶ್ಚಿಮ ಬಂಗಾಳ ಎಂದು BJP ಟೀಕಿಸಿದ್ರೆ ಬಂಗಾಳದಲ್ಲಿ BJP ನಾಯಕರಿಂದಲೇ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿವೆ ಎಂಬುದು ಟಿಎಂಸಿ ವಾದ. ಮಮತಾ ಬಂಗಾಳವೇ ಉಗ್ರರಿಗೆ ಸ್ವರ್ಗದ ಜಾಗ ಎಂದು BJP ಹೇಳಿದ್ರೆ ಬಂಗಾಳ ಸೇಫ್ ಅಲ್ಲ ಅಂತ ಹೇಗೆ ಹೇಳ್ತೀರಿ ಅನ್ನೋದು ಮಮತಾ ಪ್ರಶ್ನೆ. ಬಾಂಬರ್ಗಳು ಕೋಲ್ಕತ್ತಾ ಮೂಲದವರು ಎಂಬ ಟೀಕೆಗೆ ಬಿಜೆಪಿಯಿಂದ ಸುಳ್ಳು ಆರೋಪ ಆಪಾದನೆ ಎಂಬುದು ಟಿಎಂಸಿ ತಿರುಗೇಟು. ಮತೀನ್ ಮುಸಾವಿರ್ಗೆ ಐಸಿಸ್ ಲಿಂಕ್ ಸಾಧ್ಯತೆ ಎಂದು BJP ಹೇಳಿದ್ರೆ ಬಾಂಬರ್ ಪತ್ತೆಗೆ ಸಹಾಯ ಮಾಡಿದ್ದೇ ಬಂಗಾಳ ಪೊಲೀಸ್ ಅನ್ನೋದು ಟಿಎಂಸಿ ವಾದ. ಹಾಗೆ ಎನ್ಐಎ ದಾಳಿ ಬಂಧನದಿಂದ ಬಂಗಾಳ ನಿಜಸ್ಥಿತಿ ಬಟಾಬಯಲಾಗಿದೆ ಎಂದು BJP ಹೇಳಿದ್ರೆ ಗುಜರಾತ್, ಉತ್ತರ ಪ್ರದೇಶ, ದೆಹಲಿ, ಬಿಹಾರ್ ಸುರಕ್ಷಿತವೇ ಎಂಬುದು ಮಮತಾ ಪ್ರಶ್ನೆ.
বেশি ফোড়ন কাটে, ফোড়নবাজ। ফোড়নবাজ বলেছে ব্যাঙ্গালোরে একটা বোমা পড়েছিল, লখনৌও কর্ণাটকের, আমাদের এখানকার নয়। দু ঘন্টায় বাংলায় লুকিয়েছিল, দু ঘন্টার মধ্যে আমরা ধরে দিয়েছি, আমাদের পুলিশ। আর সেখানে বলছে বাংলা সেফ নয়, তোর দিল্লি সেফ, তোর উত্তরপ্রদেশ সেফ, তোর রাজস্থান সেফ, তোর গুজরাট সেফ, তোর বিহার সেফ। বাংলার মানুষ শান্তিতে থাকে, BJP সহ্য হয় না। অত্যাচারী দল, সব অত্যাচারের সীমানা ছাড়িয়ে গেছে। জিজ্ঞেস করুন কি কাজ করেছেন কুচবিহারের জন্য।
ರಾಜ್ಯ ರಾಜಕೀಯದಲ್ಲೂ ಶಂಕಿತರ ಬಂಧನದ ಪಾಲಿಟಿಕ್ಸ್. ಕಾಂಗ್ರೆಸ್ ನಾಯಕರನ್ನು ಕಿಚಾಯಿಸಿದ ಕೇಸರಿ ಟೀಮ್. ಬೆಂಗಳೂರು ಕೆಫೆ ಸ್ಫೋಟದ ಶಂಕಿತರು ಬಂಗಾಳದಲ್ಲಿ ಸಿಕ್ಕಿಬಿದ್ದಿರೋದರ ಹಿಂದೆ ಕರ್ನಾಟಕದಲ್ಲೂ ರಾಜಕೀಯ ಜೋರಾಗಿದೆ.
ರಾಮೇಶ್ವರ ಬ್ಲಾಸ್ಟ್ ಆದ್ಮೇಲೆ ಪರಮೇಶ್ವರ್ ಅಂತೂ ಇದೊಂದು ಸಾಮಾನ್ಯ ಕಾರ್ಯ ಅಂತ ಹೇಳಿದ್ರು. ಡಿ ಕೆ ಶಿವಕುಮಾರ್ ಅವರು ಒಂದ್ ಹೆಜ್ಜೆ ಮುಂದೆ ಹೋಗಿ ರಾಮೇಶ್ವರ್ ಕೆಫೆಗೆ ಇನ್ನೊಂದು hotel competition, hotel hotel competition ಅಂತ ಹೇಳಿ. ಅಂದ್ರೆ ಮುಚ್ಚಾಕುವಂತ ಪ್ರಯತ್ನ. ಯಾವ ರೀತಿ ಮಂಗಳೂರಲ್ಲಿ ಕುಕ್ಕರ್ ಬ್ಲಾಸ್ಟ್ ಆದಂತ ಭಯೋತ್ಪಾದಕ ಡಿ ಕೆ ಶಿವಕುಮಾರ್ ಓಟ್ಗೋಸ್ಕರ ಓಟ್ಗೋಸ್ಕರ ನಮ್ಮನ್ನ ಬ್ರದರ್ ಅಂದ್ರು, ಅವ್ರು ಬ್ರದರ್ ಅಂದ್ರು. ಇವತ್ತು ಬಾಂಬ್ ಬ್ಲಾಸ್ಟ್ ಮಾಡಿದವರು ಇವತ್ತು ಸಿಕ್ಕಿರುವಂತದ್ದು ಇಡೀ ದೇಶದಲ್ಲಿ ಎಲ್ಲ ಕಡೆ ಭಯೋತ್ಪಾದನಾ ಚಟುವಟಿಕೆ ಮಾಡುವನ್ನ ಮಾಸ್ಟರ್ ಮೈಂಡ್. ಇವತ್ತು ಉತ್ತರ ಕೊಡ್ಬೇಕು ಕಾಂಗ್ರೆಸ್ ಅವರು, ಪರಮೇಶ್ವರ್ ಅವರು, ಡಿ ಕೆ ಶಿವಕುಮಾರ್ ಅವರು ಉತ್ತರ ಕೊಡ್ಬೇಕು. ಇವ್ರನ್ನೆಲ್ಲ ಬ್ರದರ್ಸು ನಮ್ಮ ವ್ಯವಹಾರಿಕವಾದಂತ ಒಂದು ವಿರೋಧ ಅಂತ ಹೇಳಿದ್ರಲ್ಲ, ಇವಾಗ ಏನ್ ಹೇಳ್ತೀರಪ್ಪ ಕಾಂಗ್ರೆಸ್ ಅವರೇ?
ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ನಾವು ಸಂಪೂರ್ಣವಾದಂಥ ಜವಾಬ್ದಾರಿ ಕೊಟ್ಟಿದ್ದೀವಿ. ಯಾರು ತಪ್ಪಿಸಿದ್ದಾರೆ ಅವ್ರನ್ನ ಈಚೆಗೆ ತೊಗೊಂಡು ಬರಲಿ. ಮಧ್ಯ ಯಾರನ್ನೋ ಕೆಲವ್ರನ್ನ ತೆಗೆದುಕೊಂಡು ಬಂದಿದ್ರು, ಬಿಟ್ಟರು, ಎನ್ಕ್ವೈರಿ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅವರೇ ಅಧಿಕೃತವಾಗಿ ಅದ್ರ ಬಗ್ಗೆ ಮಾತಾಡಲಿ. ನಾವು ಮಾತಾಡೋಕ್ಕಿಂತ ಮುಂಚಿತವಾಗಿ ಅವರೇ ಮಾತಾಡೋದು ಒಳ್ಳೆಯದು.
ಬಹಳ ಗಂಭೀರ ಪ್ರಕರಣದಲ್ಲಿ ಭಾಗಿಯಾಗಿರುವಂತವ್ರನ್ನ ಕಾಂಗ್ರೆಸ್ ಮತ್ತೆ ಅಪರಾಧಿಗಳನ್ನ ಕಾಂಗ್ರೆಸ್ ಓಲೈಕೆ ಮಾಡ್ಕೊಳ್ಳುವಂಥದ್ದು ಮತ್ತೆ ಶಂಕಿತ ಉಗ್ರರನ್ನ ಅವರು ನಿರಪರಾಧಿಗಳು ಅನ್ನತಕ್ಕಂಥ ಹೇಳೋಂಥದ್ದು ಹೇಳಿಕೆ ಕೊಡ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವರು ಚಾಳಿ. ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳ ಬಗ್ಗೆ ಅವರು ಸ್ಪಷ್ಟೀಕರಣವನ್ನು ಕೊಡಬೇಕು. ರೆಸ್ಪಾನ್ಸಿಬಲ್ ಹೋಮ್ ಮಿನಿಸ್ಟರ್ ಪರಮೇಶ್ವರರು ಇವತ್ತು ಏನು ಬಂಧನ ಆಗಿದೆ, ಇವರು ಇಲ್ಲಿ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ವೆಸ್ಟ್ ಬೆಂಗಾಲ್ ಅಲ್ಲಿ ಅರೆಸ್ಟ್ ಮಾಡಿರೋದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಮತ್ತು ಪರಮೇಶ್ವರ್ ಅವರು ಕ್ಷಮೆಯನ್ನು ಕೋರ್ಬೇಕಾಗ್ತದೆ, ರಾಜ್ಯದ ಜನತೆ ಕ್ಷಮೆಯನ್ನು ಕೋರ್ಬೇಕಾಗ್ತದೆ. ಅಧಿಕಾರದಲ್ಲಿ ಇವರು ಉಳಿಲಿಕ್ಕೆ ಯಾವುದೇ ರೀತಿ ನೈತಿಕತೆ ಇಲ್ಲ ಇವ್ರಿಗೆ.
ಟ್ರ್ಯಾಕ್ ಮಾಡಿ ಅವ್ರನ್ನ ಫಾಲೋ ಅಪ್ ಮಾಡುವಾಗ ನಿನ್ನೆ ರಾತ್ರಿ ಎನ್ I ಎನವರು ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ವೆಸ್ಟ್ ಬೆಂಗಾಲ್ನಲ್ಲಿ ದಿಗಾ ಅಂತಕ್ಕಂಥ ಊರಿನಲ್ಲಿ ಹೋಟೆಲ್ ಒಂದರಲ್ಲಿ ಇದ್ರು ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅವರನ್ನ ಈಗ ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಫರ್ದರ್ ಇನ್ವೆಸ್ಟಿಗೇಷನ್ ಆಗುತ್ತೆ.
ಕೆಫೆ ಬ್ಲಾಸ್ಟ್ನ ಶಂಕಿತರ ಬಂಧನ ಇದೀಗ ಲೋಕಸಭೆ ಅಖಾಡದಲ್ಲೂ ರಾಜಕೀಯ ಬಿಸಿ ಏರಿಸಿದೆ. ಲೋಕಸಭೆ ಕ್ಯಾಂಪೇನ್ಗೂ ಇದೇ ಅಜೆಂಡಾ ಆಗ್ತಿದೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.